やりまたのものに。 ಏನಾಯ್ತು ಇದು ಅಲ್ಲಿ ಕಾಣ್ತದೆ ನೀವು ಮುಂದೆ ಹೌದು ಸೌಖ್ಯ ಇಲ್ವೇ ಅವತ್ತು ಆರೋಗ್ಯ ಕಲಿಸೋದು ತುಂಬಾ ಸಮಸ್ಯೆ ಅವಳು ಹೆಣ್ಣು ಸತ್ಯಕ್ಕೆ ಹೌದಲ್ಲ ಇದು ಕಾಲದಲ್ಲಿ ಅವರು ಗರ್ಭಿಣಿಯಾಗಿದ್ದಾಳೆ ಗರ್ಭಿಣಿಯಾಗಿದ್ದಾಳೆ ಹೌದು ಸೌಮನಿಗಳೆ ಗರ್ಭಿಣಿಯಾಗಿದ್ದಾಳೆ ಅಲ್ಲ ಪತಿನಿ ಹೀನಳ ಆಗಿದ್ದಾಳೆ ಪತಿನಿ ಹೀನಳ ಹೌದು ಹೌದು ಕರಿಮಣೆ ಕಾಲು ಕಾಲನು ಕಾಣುವುದಿಲ್ಲ ಕಾಲದಲ್ಲಿ ಕಾಲು ಮೊರೆ ಇಲ್ಲ ಹೌದು ಹೌದು ಗಂಡ ಸತ್ತಿದ್ದಾನೆ ಈಗ ನಮಗೆ ಒಂದು ಸಮಸ್ಯೆ ಈ ಗರ್ಭಿಣಿಯಾಗಿದ್ದಾಳಲ್ಲ ಏಕೇಂದ್ರla ಏಗೆ ಅಂತ ಗೊತ್ತುಂಟು ಆದ್ರೆ ಅದ್ರ ಒಳಗಿರುವುದು ಯಾವ ಮಗು ಅಂತ ಗೊತ್ತಾಗಬೇಕಿತ್ತು ಯಾಕೆ ಅವ ಹೇಳ್ತಾರೆ ಅಲ್ಲಿ ಒಂದು ಗಂಡು ಮಗು ಅಂತ ನಾನು ಹೇಳುವುದು ಹೆಣ್ಣು ಮಗು ಅಂತ ಈಗ ನಮಗಷ್ಟು ಸರಿಯಾಗಿ ಹೇಳುವುದಕ್ಕೆ ತಿಳಿಯದು ಸಕಲವನ್ನು ತಿಳಿದವರು ನೀವು ತ್ರಿಕಾಲ ಜ್ಞಾನಿಗಳಿದ್ದೀರಿ ಸಕಲವನ್ನು ತಿಳಿದಂತಹ ನೀವು ಇವಳು ಹಡೆಯುವುದು ಯಾವ ಮಗು ಅಂತ ಹೇಳಬಹುದು Thank you.